9ನೇ ತರಗತಿಯಲ್ಲಿ ಕಲಿಯುತ್ತಿರುವ ಎಲ್ಲ ಮಕ್ಕಳಿಗೂ ಸ್ವಾಗತ. ಇವತ್ತು ನಾವು ಸಮವಾಕ್ಯ ಜೋಡಿಗಳು ಎಂಬ ಅಧ್ಯಾಯದ ಎರಡನೇ ಲೆಕ್ಕವನ್ನು ಮಾಡಿ ನೋಡುವ. ಒಂದು ಮೇಜು ಮತ್ತು ಕುರ್ಚಿಯ ಒಟ್ಟು ಬೆಲೆಯು 11,000 ರೂಪಾಯಿ ಆಗಿದೆ. ಒಂದು ಮೇಜು ಮತ್ತು 4 ಕುರ್ಚಿಯ ಒಟ್ಟು ಬೆಲೆಯು 14,000 ರೂಪಾಯಿ ಆಗಿರುವುದು. ಪ್ರತಿಯೊಂದರ ಬೆಲೆ ಎಷ್ಟು? ಇದು ನಾವು ಹೇಗೆ ಕಂಡುಹಿಡಿಯುವ? ಮೊದಲನೇದಾಗಿ ನಾವು ಇಲ್ಲಿ ಮೇಜಿನ ಬೆಲೆ ಎಕ್ಸ್ ಎಂದು ಕುರ್ಚಿಯ ಬೆಲೆ ವೈ ಎಂದು ತೆಗೆದುಕೊಳ್ಳುವ. ನಮಗೆ ಪ್ರಶ್ನೆಯ ಮೊದಲ ಭಾಗದಲ್ಲಿ ಹೇಳಿದ ಹಾಗೆ ಒಂದು ಮೇಜು ಮತ್ತು ಕುರ್ಚಿಯ ಒಟ್ಟು ಬೆಲೆ ಎಷ್ಟಾಗಿದೆ? 11,000 ರೂಪಾಯಿ. ಇದನ್ನು ನಮಗೆ ಹೇಗೆ ಬರೀಬಹುದು? ಎಕ್ಸ್ ಪ್ಲಸ್ ವೈ ಸಮ 11,000 ಅಂತ ಬರೆಯುವ. ಎರಡನೇ ಭಾಗ ನೋಡಿದ್ರೆ ಪ್ರಶ್ನೆ ಎರಡನೇ ಭಾಗದಲ್ಲಿ ಏನು ಹೇಳಿದ್ದಾರೆ? ಒಂದು ಮೇಜು ಮತ್ತು 4 ಕುರ್ಚಿಯ ಒಟ್ಟು ಬೆಲೆಯು 14,000 ರೂಪಾಯಿ. ಅದನ್ನು ಹೇಗೆ ಬರೀಬಹುದು? ಎಕ್ಸ್ ಪ್ಲಸ್ 4y ಅಂತ ಹೇಳಿದ್ರೆ 14,000 ರೂಪಾಯಿ. ಇನ್ನು ನಮ್ಗೆ ಏನ್ ಮಾಡ್ಬೇಕು? ಎಕ್ಸ್ ಮತ್ತು ವೈ ಯ ಬೆಲೆ ಕಂಡುಹಿಡಿಬೇಕಲ್ವಾ? ಅದಕ್ಕೆ ನಾವ್ ಏನ್ ಮಾಡುವ? ಒಂದನೇ ಸಮವಾಕ್ಯ ಸಮ ಎರಡನೇ ಸಮವಾಕ್ಯ ಮಾಡುವ. ಒಂದನೇ ಸಮವಾಕ್ಯ ಮೈನಸ್ ಎರಡನೇ ಸಮವಾಕ್ಯ ಹೇಗೆ? X minus x plus y minus 4y equal to 11,000 minus 14,000. ಮೊದಲಿಗೆ ನಾವು ಎಕ್ಸ್ ಎಂಬ ಚರವನ್ನು ಮಾತ್ರ ತೆಗೆದುಕೊಳ್ಳುವ ಅಲ್ವಾ? ಹಾಗೆ ಮೊದಲನೆಯ ಸಮವಾಕ್ಯದ ಎಕ್ಸ್, ಎರಡನೇ ಸಮವಾಕ್ಯದ ಎಕ್ಸ್, ನಂತರ ಮೊದಲನೇ ಸಮವಾಕ್ಯದ ವೈ, ಎರಡನೇ ಸಮವಾಕ್ಯದ 4y. ಇಲ್ಲಿ 1 ಮತ್ತು 2 ಮೈನಸ್ ಮಾಡಬೇಕಲ್ವಾ? ಆಗ x minus y plus y minus 4y equal to 11,000 minus 14,000 minus 3y equal to 3,000 ಅಂತ ಸಿಗ್ತದೆ. ಎರಡು ಕಡೆ, ಎಡದ ಕಡೆ ಮತ್ತು ಬಲದ ಕಡೆ ಮೈನಸ್ ಚಿಹ್ನೆ ಇದ್ದದ್ದು ನಮ್ಗೆ ಇಲ್ಲಿ ಕ್ಯಾನ್ಸಲ್ ಮಾಡ್ಬೋದು. ಹಾಗೇನಾಗ್ತದೆ? ವೈ ಸಮ 3,000 ಮೈನಸ್ 3,000 ಭಾಗಿಸು 3. ಇಲ್ಲಾಂದ್ರೆ ಹೀಗೆ ಬರೀಬೋದು ಇದು ನೋಡಿ ಅಂತೆ, ವೈ ಸಮ ಮೈನಸ್ 3,000 ಭಾಗಿಸು ಮೈನಸ್ 3. ಭಾಗಿಸುವಾಗ ಎರಡು ಸಂಖ್ಯೆಯ ಚಿಹ್ನೆ ಮೈನಸ್ ಆದ್ರೆ ಅದು ಪಾಸಿಟಿವ್ ಆಗ್ತದೆ. ಹಾಗೆ 3,000 ಮೈನಸ್ 3 ಅಂತ ಹೇಳಿದ್ರೆ 1,000 ಅಂತ ಸಿಕ್ಕಿತು. ಆಗ ನಮ್ಗೇನು ಸಿಕ್ಕಿತು? ಕುರ್ಚಿಯ ಬೆಲೆ ವೈ 1,000 ಅಂತ ಸಿಕ್ಕಿತಲ್ವಾ? ಇನ್ನು ನಮ್ಗೆ ಮೇಜಿನ ಬೆಲೆ ಕಂಡುಹಿಡಿಬೇಕು, ಯಾವುದು? ಎಕ್ಸ್ ಕಂಡುಹಿಡಿಬೇಕು. ಆಗ ನಾವೆಂತ ಮಾಡ್ಬೇಕು? ವೈ 1,000ವನ್ನು ಒಂದನೇ ಸಮವಾಕ್ಯದಲ್ಲಿ ಆದೇಶಿಸಬೇಕು. ಒಂದನೇ ಸಮವಾಕ್ಯ ಯಾವುದಿಲ್ಲಿ? ಎಕ್ಸ್ ಪ್ಲಸ್ ವೈ ಸಮ 11,000 ಅಲ್ವಾ? ಆಗ ಏನಾಗ್ತದೆ ನೋಡಿ, ಇಲ್ಲಿ ವೈ ಅನ್ನು ಒಂದನೇ ಸಮವಾಕ್ಯದಲ್ಲಿ ಆದೇಶಿಸಿದಾಗ ಎಕ್ಸ್ ಪ್ಲಸ್ 1,000 ಸಮ 11,000 ಅಂತ ಸಿಕ್ಕಿತು ಅಲ್ವಾ?
ಎಕ್ಸ್ ಪ್ಲಸ್ 1000 ಸಮ 11,000. ಎಕ್ಸ್ ಸಮ 11,000 ಮೈನಸ್ 1000 ಈ ಸಮ 10,000. ಹಾಗೆ ನಮಗೆ ಎಂತದಲ್ಲಿ ಸಿಕ್ಕಿತು? ಮೇಜಿನ ಬೆಲೆ ಎಕ್ಸ್ 10,000, ಕುರ್ಚಿಯ ಬೆಲೆ ವೈ ಎಷ್ಟು ಸಿಕ್ಕಿತು? 1000. ಈ ಎರಡು ಉತ್ತರವನ್ನು ನಮಗೆ ನೋಡಿ ಅಂತೆ ಈ ಸಮವಾಕ್ಯದಲ್ಲಿ ಆದೇಶಿಸಿ ನೋಡುವ. ಹೇಗಾಯಿತು? ನಮ್ಗೆ ಎಂತ ಸಿಕ್ಕಿದೆ? ಎಕ್ಸ್ ಅಲ್ವಾ? ಎಕ್ಸ್ ಮೇಜಿನ ಬೆಲೆ ಸಿಕ್ಕಿತು, ಕುರ್ಚಿಯ ಬೆಲೆ ವೈ ಸಿಕ್ಕಿದೆ. ಅದನ್ನೆರಡನ್ನು ಒಂದನೇ ಸಮವಾಕ್ಯದಲ್ಲಿ ಆದೇಶಿಸಿ ನೋಡಿ ಅಂತೆ ನೀವು ಏನಾಗ್ತದೆ? 10,000 ಪ್ಲಸ್ 1000 ಅಂದರೆ 11,000 ಸಿಕ್ಕಿತು. ಅದೇ ರೀತಿ ಎರಡನೇ ಸಮವಾಕ್ಯದಲ್ಲಿ ಕೂಡ ಎಕ್ಸ್ ಮತ್ತು ವೈಯ ಬೆಲೆಯನ್ನು ಆದೇಶಿಸಿದಾಗ 14,000 ಅಂತ ಸಿಗ್ತದೆ. ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸೋಣ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.